Dear brothers and sisters, today we are going to meditate from Ezekiel 37:27.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಯೆಹೆಜ್ಕೇಲ 37:27 ವಚನವನ್ನು ಧ್ಯಾನಿಸಲಿದ್ದೇವೆ.
Here the Lord says, My dwelling place will be with them.
ನನ್ನ ವಾಸಸ್ಥಾನವು ಅವರ ಮಧ್ಯದಲ್ಲಿರುವುದು ಎಂಬುದಾಗಿ ದೇವರು ತಾನೇ ಹೇಳುತ್ತಿದ್ದಾನೆ.
I'll be their God and they will be my people.
ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು.
In another translation, it says, I will make my home among them. I'll be their God and they will be my people.
ಮತ್ತೊಂದು ಭಾಷಾಂತರದಲ್ಲಿ ನಾವು ಹೀಗೆ ನೋಡುತ್ತೇವೆ, ನಾನು ಅವರ ಮಧ್ಯದಲ್ಲಿ ಮನೆ ಮಾಡುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಗಳಾಗಿರುವರು ಎಂದು.
God loves to stay among us.
ದೇವರು ನಮ್ಮ ಮಧ್ಯದಲ್ಲಿರಲು ಇಷ್ಟಪಡುತ್ತಾನೆ.
In the Old Testament times, the tabernacle was a place where God's presence was among the Israelites.
ಹಳೆ ಒಡಂಬಡಿಕೆಯ ಕಾಲದಲ್ಲಿ ದೇವದರ್ಶನದ ಗುಡಾರದಲ್ಲಿ ದೇವರ ಪ್ರಸನ್ನತೆ ಇಸ್ರಾಯೇಲರ ಜೊತೆ ಇದ್ದದನ್ನು ನಾವು ನೋಡುತ್ತೇವೆ.
Tabernacle was the place where the Israelites had relationship with God.
ಇಸ್ರಾಯೇಲ್ಯರ ಮತ್ತು ದೇವರ ಮಧ್ಯೆಯ ಸಂಬಂಧಕ್ಕೆ ದೇವದರ್ಶನದ ಗುಡಾರವೇ ಒಂದು ಸ್ಥಳವಾಗಿತ್ತು.
The Lord was walking among them.
ದೇವರು ಅವರ ಮಧ್ಯದಲ್ಲಿ ನಡೆಯುತ್ತಿದ್ದನು.
The Lord was in the midst of them.
ದೇವರು ಅವರ ಮಧ್ಯದಲ್ಲಿದ್ದನು.
God lived in his tabernacle.
ದೇವದರ್ಶನ ಗುಡಾರದಲ್ಲಿ ದೇವರು ವಾಸಿಸಿದನು.
Likewise, today, the Lord makes us as his home to live in it.
ಇಂದು ನಮ್ಮನ್ನು ತನ್ನ ವಾಸಸ್ಥಾನವಾಗಿ ದೇವರು ಮಾಡಿಕೊಂಡಿದ್ದಾನೆ.
That's what we see in 1 Corinthians 6:19.
ಇದನ್ನೇ ನಾವು 1 ಕೊರಿಂಥ 6:19 ವಚನದಲ್ಲಿ ನೋಡುತ್ತೇವೆ.
Our body is the temple of the Holy Spirit,
ಪವಿತ್ರಾತ್ಮನಿಗೆ ನಮ್ಮ ದೇಹವು ಗರ್ಭಗುಡಿಯಾಗಿದೆ.
and we have received the Holy Spirit from God.
ಈ ಪವಿತ್ರಾತ್ಮನನ್ನು ನಾವು ದೇವರಿಂದ ಹೊಂದಿದ್ದೇವೆ.
We are not our own.
ನಾವು ನಮ್ಮ ಸ್ವಂತದವರಲ್ಲ.
The world says, believe in yourself.
ಲೋಕವು ಹೇಳುತ್ತದೆ, ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ ಎಂದು.
We cannot believe in ourselves.
ಆದರೆ ನಾವು ನಮ್ಮನ್ನು ನಂಬಲಿಕ್ಕಾಗುವುದಿಲ್ಲ.
We are God's children.
ನಾವು ದೇವರ ಮಕ್ಕಳು.
We are not our own.
ನಾವು ನಮ್ಮ ಸ್ವಂತದವರಲ್ಲ.
We cannot take ourselves for granted.
ನಮ್ಮನ್ನು ನಾವು ಹಗುರವಾಗಿ ಪರಿಗಣಿಸಲಿಕ್ಕಾಗುವುದಿಲ್ಲ.
Yes, God is living in us.
ಹೌದು, ದೇವರು ನಮ್ಮಲ್ಲಿ ವಾಸ ಮಾಡುತ್ತಾನೆ.
Our body is the temple of the Holy Spirit.
ನಮ್ಮ ದೇಹವು ದೇವರ ಆಲಯವಾಗಿದೆ.
We cannot touch any sinful things which is in the world.
ಲೋಕದಲ್ಲಿರುವಂತಹ ಪಾಪದ ಸಂಗತಿಗಳನ್ನು ನಾವು ಮುಟ್ಟಲಿಕ್ಕಾಗುವುದಿಲ್ಲ.
We have to be separated from the world.
ಲೋಕದಿಂದ ಪ್ರತ್ಯೇಕಿಸಲ್ಪಟ್ಟವರು ನಾವಾಗಬೇಕು.
Yes, when we keep ourselves holy,
ನಾವು ನಮ್ಮನ್ನು ಶುದ್ಧರಾಗಿ ಇರಿಸಿಕೊಂಡಾಗ
God delights in us
ದೇವರು ನಮ್ಮಲ್ಲಿ ಸಂತೋಷಿಸುತ್ತಾನೆ.
and He comes and lives in us.
ಆತನು ಬಂದು ನಮ್ಮಲ್ಲಿ ವಾಸ ಮಾಡುತ್ತಾನೆ.
In Habakkuk 1:13, the Bible says,
ಹಬಕ್ಕೂಕ 1:13 ಸತ್ಯವೇದ ಹೇಳುತ್ತದೆ, ದೇವರು ಅತಿ ಪವಿತ್ರನು,
God is so pure, He cannot stand the sight of evil.
ಕೇಡನ್ನು ನೋಡಲಾರದ ಅತಿ ಪವಿತ್ರ ದೃಷ್ಟಿಯುಳ್ಳವನು,
He cannot tolerate the treacherous.
ಕೆಡುಕನ್ನು ಕಟಾಕ್ಷಿಸಲಾರನು.
So how much we have to keep ourselves holy.
ಹಾಗಾದರೆ ನಾವು ನಮ್ಮನ್ನು ಎಷ್ಟು ಪವಿತ್ರರಾಗಿ ಇಟ್ಟುಕೊಳ್ಳಬೇಕು?
That's why we have to be yoked with believers.
ಆದ್ದರಿಂದ ನಾವು ನೊಗದಲ್ಲಿ ವಿಶ್ವಾಸಿಗಳೊಂದಿಗೆ ಇರಬೇಕು.
In order to keep ourselves holy, we have to be involved in prayer fellowship.
ನಮ್ಮನ್ನು ನಾವು ಪವಿತ್ರರಾಗಿ ಇರಿಸಿಕೊಳ್ಳುವುದಕ್ಕಾಗಿ ಪ್ರಾರ್ಥನೆ ಫೆಲೋಶಿಪ್ಗಳಲ್ಲಿ ಇರಬೇಕು.
That's why we are calling you to be involved in the prayer tower ministry.
ಪ್ರಾರ್ಥನಾ ಗೋಪುರದ ಸೇವೆಯಲ್ಲಿ ನೀವು ಪಾಲ್ಗೊಳ್ಳುವುದಕ್ಕಾಗಿ ನಾವು ಆಹ್ವಾನಿಸುತ್ತೇವೆ.
When we live in this world,
ಹೌದು, ನಾವು ಲೋಕದಲ್ಲಿಯೇ ಜೀವಿಸುತ್ತಾ ಇದ್ದೇವೆ.
we have connection with those who do not believe God.
ದೇವರನ್ನು ನಂಬದವರೊಂದಿಗೂ ನಾವು ಸಂಪರ್ಕದಲ್ಲಿ ಇರಬೇಕಾಗುತ್ತದೆ.
Somehow or the other, their nature comes into us.
ಏನೇ ಆದರೂ ಅವರ ಸ್ವಭಾವದಲ್ಲಿ ಸ್ವಲ್ಪ ನಮ್ಮಲ್ಲಿ ಒಳಗೊಳ್ಳುತ್ತದೆ.
To avoid that, we have to get connected with those who believe God.
ಇದರಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ನಾವು ವಿಶ್ವಾಸಿಗಳೊಂದಿಗೆ ಸಂಪರ್ಕ ಹೊಂದಿರಬೇಕು.
Give your time to God.
ದೇವರಿಗೆ ಸಮಯ ನೀಡಿರಿ.
Give your treasure to God.
ನಿಮ್ಮ ನಿಧಿಯನ್ನು ದೇವರಿಗೆ ನೀಡಿರಿ.
Give your family to God.
ನಿಮ್ಮ ಕುಟುಂಬವನ್ನು ದೇವರಿಗೆ ನೀಡಿರಿ.
And get involved with the things of God.
ದೇವರಿಗೆ ಸಂಬಂಧಪಟ್ಟ ಸಂಗತಿಗಳಿಗೆ ಒಳಗಾಗಿರಿ.
That's how the Lord is keeping us, the Dhinakarans, pure.
ಹೀಗೆಯೇ ದೇವರು ದಿನಕರನ್ಸ್ ಕುಟುಂಬವನ್ನು ಪವಿತ್ರವಾಗಿರಿಸುತ್ತಾನೆ.
My husband is very particular that not only himself, but then all the members of the family should be involved in the ministry.
ನನ್ನ ಗಂಡ Paul Dhinakaran ರವರು ನಮ್ಮ ಕುಟುಂಬದ ಪ್ರತಿ ಸದಸ್ಯರು ದೇವರ ಸೇವೆಯಲ್ಲಿ ಒಳಗೊಂಡಿರುವಂತೆ ನೋಡುತ್ತಾರೆ.
That keeps us holy.
ಇದೇ ನಮ್ಮನ್ನು ಪವಿತ್ರವಾಗಿರಿಸುತ್ತದೆ.
That keeps us together.
ಇದೇ ನಮ್ಮನ್ನು ಒಟ್ಟಾಗಿರಿಸುತ್ತದೆ.
As humans, we have misunderstandings.
ಮನುಷ್ಯರಾಗಿ ನಾವು ಇತರರನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತೇವೆ.
But then the moment we come together and pray as a family, all the misunderstandings leave.
ಆದರೆ ನಾವು ಒಟ್ಟಾಗಿ ಬಂದು ಕುಟುಂಬವಾಗಿ ಪ್ರಾರ್ಥಿಸುವಾಗ ಹೀಗೆ ತಪ್ಪಾಗಿ ಅರ್ಥೈಸಿಕೊಳ್ಳುವುದು ಹೋಗುತ್ತದೆ.
This happens because of the Holy Spirit who is living in us.
ನಮ್ಮಲ್ಲಿ ವಾಸಿಸುವ ಪವಿತ್ರಾತ್ಮನಿಂದಲೇ ಇದು ಸಾಧ್ಯವಾಗಿದೆ.
So be yoked with the believer
ಆದ್ದರಿಂದ ನೀವು ನೊಗದಲ್ಲಿ ವಿಶ್ವಾಸಿಗಳೊಂದಿಗಿರಿ
and Dedicate yourself to live for God.
ಪ್ರಾರ್ಥನಾ ಮಧ್ಯಸ್ಥಗಾರರೊಂದಿಗೆ ಇರಿ.
Jesus is coming soon.
ಪ್ರಾರ್ಥನಾ ಫೆಲೋಶಿಪ್ಗಳಲ್ಲಿ ಒಳಗೊಂಡಿರಿ.
All the more we need to be holy.
ನಿಮ್ಮ ಸಮಯವನ್ನು, ದೇಹವನ್ನು ದೇವರಿಗೆ ಅರ್ಪಿಸಿರಿ.
God says, those who are holy, let them be more holy.
ದೇವರು ತಾನೇ ಹೇಳುತ್ತಾನೆ, ಶುದ್ಧರು ಇನ್ನೂ ಶುದ್ಧರಾಗಬೇಕು,
Those who are righteous, let them be more righteous.
ನೀತಿವಂತರು ಇನ್ನೂ ಹೆಚ್ಚಾಗಿ ನೀತಿಯುಳ್ಳವರಾಗಬೇಕು.
I am coming soon with a reward.
ನಾನು ಬಹುಮಾನದೊಂದಿಗೆ ಬರಲಿದ್ದೇನೆ.
Dear friends, be prepared.
ಆದ್ದರಿಂದ ಸ್ನೇಹಿತರೇ, ಸಿದ್ಧರಾಗಿರಿ.
Make your body as a dwelling place for God.
ನಿಮ್ಮ ದೇಹವನ್ನು ದೇವರ ವಾಸಸ್ಥಾನವನ್ನಾಗಿ ಇರಿಸಿರಿ.
Shall we all dedicate our lives to God now?
ದೇವರಿಗೆ ನಮ್ಮ ಜೀವಿತವನ್ನು ನಾವು ಒಪ್ಪಿಸಿಕೊಡುವ.
Loving Father, Lord, let your anointing come upon your people even now.
ಪ್ರೀತಿಯುಳ್ಳ ತಂದೆಯೇ, ನಿನ್ನ ಅಭಿಷೇಕವು ನಿನ್ನ ಜನರ ಮೇಲೆ ಇಳಿದು ಬರುವುದಕ್ಕಾಗಿ ಸ್ತೋತ್ರ.
Lord, I know how much you love to live in your people, Lord.
ನಿನ್ನ ಜನರಲ್ಲಿ ವಾಸಿಸುವುದಕ್ಕಾಗಿ ನೀನು ಎಷ್ಟಾಗಿ ಬಯಸುತ್ತೀಯೆ ಎಂಬುದಾಗಿ ನನಗೆ ತಿಳಿದಿದೆ.
Even now, as they are giving their heart to you,
ಈಗ ಅವರು ತಮ್ಮ ಹೃದಯವನ್ನು ಕೊಡುವಾಗ
you are coming and living in their hearts.
ಬಂದು ಅವರ ಹೃದಯದಲ್ಲಿ ವಾಸಿಸು ದೇವರೇ.
Right now, the Lord is giving you a call.
ಈಗ ದೇವರು ನಿಮ್ಮನ್ನು ಕರೆಯುತ್ತಿದ್ದಾನೆ.
My son, my daughter, will you give your heart to me?
ನನ್ನ ಮಗನೇ, ಮಗಳೇ, ನಿನ್ನ ಹೃದಯವನ್ನು ನನಗೆ ಕೊಡುವಿಯೋ?
Surrender yourselves to God.
ನೀವು ದೇವರಿಗೆ ಶರಣಾಗಿರಿ.
Humble yourselves before God
ದೇವರ ಮುಂದೆ ದೀನರಾಗಿ ನಡೆದುಕೊಳ್ಳಿರಿ.
and submit yourself to God.
ದೇವರಿಗೆ ನಿಮ್ಮನ್ನು ಒಪ್ಪಿಸಿಕೊಡಿರಿ.
Give your time to God.
ನಿಮ್ಮ ಸಮಯವನ್ನು ದೇವರಿಗೆ ಕೊಡಿರಿ.
Give yourself to God.
ನಿಮ್ಮನ್ನೇ ದೇವರಿಗೆ ಒಪ್ಪಿಸಿರಿ.
Give your family to God.
ನಿಮ್ಮ ಕುಟುಂಬವನ್ನು ದೇವರಿಗೆ ಒಪ್ಪಿಸಿರಿ.
Right now, make this decision to serve the Lord.
ಈಗಲೇ ಹೀಗೆ ನಿರ್ಧರಿಸಿಕೊಳ್ಳಿರಿ, ಆತನಿಗೋಸ್ಕರ ಸೇವೆ ಮಾಡುವೆನೆಂದು.
Father, Lord, honor their dedication, O God,
ತಂದೆಯಾದ ದೇವರೇ, ಅವರ ಸಮರ್ಪಣೆಯನ್ನು ಗೌರವಿಸು.
as they are submitting their family to you.
ತಮ್ಮ ಕುಟುಂಬವನ್ನು ಅವರು ನಿನ್ನ ಹಸ್ತಕ್ಕೆ ಒಪ್ಪಿಸುವಾಗ
Come and live among them, Lord.
ಅವರ ಮಧ್ಯದಲ್ಲಿ ಬಂದು ವಾಸ ಮಾಡು.
Lord, make them your people, Lord.
ಅವರನ್ನು ನಿನ್ನ ಜನರಾಗಿಸು ದೇವರೇ.
Be their God.
ನೀನು ಅವರಿಗೆ ದೇವರಾಗಿರು.
Walk among them, Lord.
ಅವರ ಮಧ್ಯೆ ನಡೆದಾಡು.
Lord, dwell among them, Master.
ಅವರ ಮಧ್ಯೆ ವಾಸ ಮಾಡು ಎಂದು ಬೇಡುತ್ತೇನೆ.
Be in their midst.
ಅವರ ಮಧ್ಯದಲ್ಲಿರು.
Put your home in them, Lord.
ಅವರಲ್ಲಿ ನೀನು ವಾಸ ಮಾಡು.
Thank you, Lord.
ಸ್ತೋತ್ರ ದೇವರೇ,
You are doing that right now.
ಈಗಲೇ ಅದನ್ನು ಮಾಡುತ್ತಿದ್ದೀ.
Make them holy, more holy, more righteous.
ಅವರನ್ನು ಪವಿತ್ರರಾಗಿಸು, ಇನ್ನೂ ಪವಿತ್ರರಾಗಿ, ಇನ್ನೂ ನೀತಿವಂತರಾಗಿ.
Lord, let your hand anoint them right now.
ಈಗಲೇ ನಿನ್ನ ಹಸ್ತವು ಅವರನ್ನು ಅಭಿಷೇಕಿಸಲಿ.
Let your nail-pierced hand come upon them.
ಮೊಳೆ ಜಡಿಯಲ್ಪಟ್ಟ ಹಸ್ತವು ಅವರ ಮೇಲೆ ಬರಲಿ.
Sanctify them, Lord.
ಪವಿತ್ರಗೊಳಿಸು.
Let your children be sanctified, and Lord, let them be your people, Lord.
ನಿನ್ನ ನಾಮಕ್ಕೋಸ್ಕರ ಅವರು ಪವಿತ್ರರಾಗಲಿ, ಅವರು ನಿನ್ನ ಪ್ರಜೆಗಳಾಗಲಿ.
Make them your people, Lord.
ಅವರನ್ನು ನಿನ್ನ ಪ್ರಜೆಯಾಗಿಸು, ನಿನ್ನ ಸ್ವಂತ ಪ್ರಜೆಗಳು.
Your own people. Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ಒಡೆಯನೇ,
Thank you, Master. You are in their midst, O God.
ನೀನು ಅವರ ಮಧ್ಯದಲ್ಲಿದ್ದಿ.
In Jesus' name.
ಯೇಸುವಿನ ನಾಮದಲ್ಲಿ
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಪ್ರಿಯ ಸ್ನೇಹಿತರೆ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.